ಯಾರಾಗ್ತಾರೆ, ಯಾರಾಗಬೇಕು ಅನ್ನೋದು.
ಅಧ್ಯಕ್ಷ, ಎಲ್ಲೊಂದು ಮಹತ್ವದ ವಿಚಾರ, ದಯವಿಟ್ಟು ಅಧ್ಯಕ್ಷ ತಪ್ಪಾಗಿದ್ದು ದಾಖಲೆ ತಗೊಬಾರ್ದು ಅಧ್ಯಕ್ಷ, ಈ ವಿಚಾರ.
ಒಂದು ಕಡೆ ಶಾಸಕರುಗಳು ಸರ್ ಯಾವುದೇ ಕಾರಣಕ್ಕೆ DK Shivakumar ಅವ್ರನ್ನ ಮುಖ್ಯಮಂತ್ರಿ ಹಾಗೆ ಆಗ್ತಾರೆ ಅಂತ ಹೇಳ್ತಾರೆ.
ಅಧ್ಯಕ್ಷ,
ನಮ್ಗೇನಿಲ್ಲ ಅದು.
ಮುಖ್ಯಮಂತ್ರಿಗಳು ಯಾರ್ ಬೇಕು ಯಾರ್ ಮಾಡ್ಬೇಕು ಅಂತ ನಾವು ತೀರ್ಮಾನ ತಗೊಳ್ಳೋದು, ನೀವಲ್ಲ.
ಇನ್ನೊಂದ್ ಕಡೆ ಹೇಳ್ತಾರೆ ಸಿದ್ದು ಮುಟ್ಟಿದ್ರೆ
ವಿರೋಧ ಪಕ್ಷದವರು
ಸಂವಿಧಾನಿಕವಾಗಿ ಆಯ್ಕೆಯಾದಂತ ಮುಖ್ಯಮಂತ್ರಿ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಬಹುಮತದ ಮುಖ್ಯಮಂತ್ರಿಗಳನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು.
ಸತ್ತೋಗ್ತೀವಿ ಅಂತ ಜಮೀರ್ ಹೇಳ್ತಾರೆ. ನಮಗ್ ಭಯ, ಇಲ್ಲೇನಾರು ಹೆಚ್ಚು ಕಡಿಮೆ ಆಗ್ಬಿಟ್ಟು ರಾಜ್ಯಕ್ಕೆ ಏನಾರು ಬೆಂಕಿ ಬಿಟ್ಬಿಡುತ್ತಾ ಏನು ಅಂತ ನಿಮ್ಗೆ ಭಯ ಸರ್ ಆಗಿದೆ.
ನಿಮ್ಮ ಇಚ್ಛೆ ಬಂದಾಗ ನೀವು ಮಾತಾಡೋಕೆ ಇಲ್ಲ.
ಅದಕ್ಕೆ ರಾಜ್ಯದ ಜನರಿಗೆ ಅಧ್ಯಕ್ಷರೇ ಅಸ್ಥಿರತೆ ಪ್ರಾರಂಭ ಆಗಿದೆ.
ಆ ಯಡಿಯೂರಪ್ಪನವ್ರನ್ನ ಹೆಂಗ್ ಗೆಲ್ಸಿರಿ ಮುಖ್ಯಮಂತ್ರಿಯಿಂದ ಅಂತ ಮೊದ್ಲು ತಿಳ್ಕೊಳ್ರಿ ನೀವು.
ಯಾರು ಮುಖ್ಯಮಂತ್ರಿ, ಯಾರು ಇಲ್ಲಿ ಮುಂದುವರಿತಾರೆ ಅನ್ನೋದು.
ಯಡಿಯೂರಪ್ಪನವ್ರನ್ನ ಹೆಂಗ್ ಗೆಲ್ಸಿರಿ ಮುಖ್ಯಮಂತ್ರಿಯಿಂದ ನೀವು?
ಈ ಕಾರಣದಿಂದ ನಾನು ಮಾನ್ಯ ನಿಮ್ಮ ಮುಖಾಂತರ ಕೇಳ್ತೇನೆ, ಈ ಅಸ್ಥಿರತೆಯ ಕಾರಣಕ್ಕೆ ಆಡಳಿತ ಯಂತ್ರ ಕುಸಿದು ಬೀಳ್ತಾ ಇದೆ.
ಏನ್ ಗೊತ್ತಿಲ್ಲದ್ದು ಅಂತ ಹೇಳ್ತೀರಲ್ರಿ ನೀವು? ಎಂತ ಯಡಿಯೂರಪ್ಪ ನೆನೆಸುವ ನೀವು ಕಣ್ಣೀರ್ ಹಾಕ್ತೀರಿ ಯಡಿಯೂರಪ್ಪನವರು.
ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಗಳ ಕಾರಣಕ್ಕೆ ವ್ಯತ್ಯಾಸ ಆಗ್ತಾ ಇದೆ.
ಅಲ್ಲ ಅಧ್ಯಕ್ಷ,
ಈ ಕಾರಣಕ್ಕೆ
ಕಣ್ಣೀರ್ ಹಾಕ್ಸಿ ಮುಖ್ಯಮಂತ್ರಿ
ಯಡಿಯೂರಪ್ಪ
ಹೇಳಕ್ ಬಂದಿದ್ದೀರಿ.
ನಾನು ಆಗಲ್ಲ, ಅವರೇ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಹೇಳಿ DK Shivakumar ಅವರು ಹೇಳಿ.
ಕಣ್ಣು ಮುಂದೆ ಇದೆ ಇತಿಹಾಸ.
ನಮಗೆ ಅನ್ನಿಸ್ತಾ ಇದೆ ರಾಜ್ಯದ ಕರಿಮಣಿ ಮಾಲೀಕ ನಾಡಿದ ಬಜೆಟ್ ನಂತರ ಯಾರು ನಮಗೆ ಕೇಳ್ತಾ ಇದ್ದೀವಿ ನಾವು.
ಮುಂದಕ್ಕೆ ಹೋಗ್ಲಿ, ಅದು ಮುಂದಕ್ಕೆ ಹೋಗುವ, ಅದು ನಾನು ಗೊತ್ತಾಗ್ತದೆ.
ಬಜೆಟ್ ನಂತರ ಈ ರಾಜ್ಯದ ಕರಿಮಣಿ ಮಾಲೀಕ ಯಾರು?
ಅಶೋಕ್ ವಿರೋಧ ಪಕ್ಷ ನಾಯಕ ಅಶೋಕ್ ಸರ್ ಹೇಳಿದ್ದಾರೆ, ನಾವ್ ಯಾರು ಹೇಳಿಲ್ಲ.
ಈ ಹಿನ್ನೆಲೆಯಲ್ಲಿ ಅಸ್ಥಿರತೆ ದೂರ ಆಗಲಿ, ಅಸ್ಥಿರತೆ ದೂರ ಆಗಲಿ.
ಇಲ್ಲಿ ಮುಖ್ಯಮಂತ್ರಿ
ಹಾಗಾಗಿ ಮಾನ್ಯ
ಇಲ್ಲ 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 ಇಲ್ಲ.
ಮುಖ್ಯಮಂತ್ರಿಗಳೇ ಅವರೇ ಮುಂದುವರೆದ ನಮಗೇನ್ ಚಿಂತೆ ಇಲ್ಲ ಸರ್. ಅವ್ರು ರಾಜ್ಯ ಜನ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಈ ಅಸ್ಥಿರತೆಯನ್ನ ದೂರ ಮಾಡಿ ಒಂದು ವ್ಯವಸ್ಥಿತವಾದಂತಹ ಆಡಳಿತವನ್ನ ನೀವು ಕೊಡಬೇಕು ನಮಗೆ ಎನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ.
ಅದಕ್ಕೆ ನಿಮ್ಗೆ ಸಂಬಂಧಪಡದೆ ಇರ್ತಕ್ಕಂಥ ವಿಚಾರ ಅದು.
ಈಗ ನಿಮ್ಮ ಹತ್ರ ಯಾರು ಕೇಳಲಿಕ್ಕೆ ಬಂದಿಲ್ಲ,
ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡೋದಕ್ಕೆ ನಿಮಗೆ ಏನೂ ಇಲ್ಲ, ಅದಕ್ಕೆ ದಿಕ್ ತಪ್ಪಿಸ್ತಾ ಇದ್ರಿ.
ಅದಕ್ಕೆ ಹೇಳ್ತಾ ಇದ್ದೀವಿ ಅಷ್ಟೇ. ಈಗ
ಅದ್ರೊಳಗೆ ಏನಾದ್ರು ಮಾತಾಡೋದು ಮಾತಾಡಿ, ಏನಾದ್ರು ಇದ್ರೆ ತಾನೇ ಮಾತಾಡಿ, ಬೇಗ ಮುಗಿಸಿ.
ಸರ್ಕಾರ ಮಾಡೋ ಒಳ್ಳೆ ಕೆಲಸಗಳಿಂದ, ಸರ್ಕಾರ ಮಾಡ್ತಾ ಒಳ್ಳೆ ಕೆಲಸಗಳಿಂದ ನಿಮ್ಗೆ ಸರಿ ಆಗ್ತಾ ಇಲ್ಲ ಪಾಪ.
ಸುಮ್ಮನೆ ಆಯ್ತು.
ಇನ್ನೊಂದು ಬಹಳ ಗಂಭೀರವಾಗಿರುವಂತಹ ವಿಷಯ ಏನಂತ ಕೇಳಿದ್ರೆ, ಕಳೆದ ಕೆಲವು ತಿಂಗಳುಗಳಿಂದ ಅಥವಾ ಕೆಲವು ವರ್ಷಗಳಿಂದ ಜಾತಿ ಗಣತಿಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ಇನ್ನೇನ್ ಮಾಡ್ತೀರಿ ನೀವು?
ಜಾತಿ ಗಣತಿಯನ್ನ ನಾಳೆ ಬಿಡುಗಡೆ ಮಾಡ್ತೀನಿ, ನಾಡಿ ಜಾರಿಗೆ ತರ್ತೀನಿ, ಹಿಂಗೆಲ್ಲ ಹೇಳ್ತಾ ಇದ್ದಾರೆ. OBC ಮುಖ್ಯಮಂತ್ರಿ ಅನ್ನುವಂಥ ಗೌರವ ಇಡೀ ರಾಜ್ಯ ಜನರಿಗಿದೆ. ನಾನು ಈ ಸದನದ ಮುಖಾಂತರ ಆಗ್ರಹ ಮಾಡ್ತೇನೆ, ಕಾಂತರಾಜು ವರದಿಯನ್ನ ಯಾವತ್ತು ಜಾರಿ ತರ್ತೀರಿ ಹೇಳಿ, ಕಾಂತರಾಜು ವರದಿಯನ್ನ ಯಾವತ್ತು ಬಹಿರಂಗ ಮಾಡ್ತೀರಿ ಹೇಳಿ.